ಹೋರಾಟಗಳು ನಡೀತದೆ.
ಇವತ್ತು ತಮಗೆಲ್ರಿಗೂ ಗೊತ್ತಾಗಿದೆ, ನಿನ್ನೆ ದಿವಸ ನಮ್ಮೆಲ್ಲರ ಸಂಘಟನೆಗಳಲ್ಲಿ, ಹಿಂದೂ ಸಂಘಟನೆಗಳಲ್ಲಿ ಮುಂಚೂಣಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಲತೀಶ್ ಗುಂಡ್ಯ ಅವರನ್ನು ಗಡಿಪಾರು ಮಾಡ್ತಕ್ಕಂಥ ಒಂದು ಆದೇಶಕ್ಕೆ ಒಂದು ನೋಟಿಸ್ ಕೊಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇವತ್ತು ಸಂಬಂಧಪಟ್ಟ AC ಅವರು ಮಾಡಿದ್ದಾರೆ. ಇದನ್ನು ಭಾರತೀಯ ಜನತಾ ಪಾರ್ಟಿ ಖಂಡನೆ ಮಾಡ್ತದೆ. ವಿಶೇಷವಾಗಿ ಒಬ್ಬ ಬಡ ಕುಟುಂಬದಿಂದ ಬಂದಿರತಕ್ಕಂಥವರು ಲತೀಶ್ ಗುಂಡ್ಯ ಅವರು ತಮ್ಮ ಜೀವನವನ್ನು ಸಂಘಟನೆಗಾಗಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು. ಯಾವುದೇ ರೋಲ್ ಕಾಲ್ ಮಾಡಿಲ್ಲ, ಯಾವುದೇ ರೌಡಿಸಮ್ ಮಾಡಲಿಲ್ಲ, ಯಾವುದೇ ಸಮಾಜಘಾತುಕ ಕೆಲಸ ಕಾರ್ಯಗಳನ್ನು ಲತೀಶ್ ಗುಂಡ್ಯ ಮಾಡಲಿಲ್ಲ. ಏನಾದರೂ ಮಾಡಿದರೆ ದನ ಕಳ್ಳ ಸಾಗಾಟವನ್ನು ತಡೆದಿರ್ಬೋದು ಅಥವಾ ಲವ್ ಜಿಹಾದ್ನಂಥ ಸಮಾಜಘಾತುಕ ಚಟುವಟಿಕೆಗಳನ್ನು ವಿರೋಧಿಸಿರ್ಬೋದು. ಅದನ್ನೇ ಹೇತುವಾಗಿಟ್ಟುಕೊಂಡು ಇವತ್ತು ಹಿಂದೂ ಸಂಘಟನೆಗಳನ್ನು ಬಗ್ಗು ಬಡಿಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮುಂದಾಗಿರ್ತಕ್ಕಂಥದ್ದನ್ನು ಭಾರತೀಯ ಜನತಾ ಪಾರ್ಟಿ ಮತ್ತು ಪರಿವಾರದ ಎಲ್ಲ ಹಿಂದೂ ಸಂಘಟನೆಗಳು ವಿರೋಧವನ್ನ ಮಾಡ್ತೇವೆ ನಾವು. ಈ ರೀತಿಯಾಗಿ ಮುಂದೆ ಅವರನ್ನೇನಾದ್ರೂ ಗಡಿಪಾರು ಶಿಕ್ಷೆಗೆ ಒಳಪಡಿಸಿದ್ರೆ, ವಿಶೇಷವಾಗಿ 20ನೇ ತಾರೀಕಿಗೆ ನಮ್ಮ ಪುತ್ತೂರು ಜಿಲ್ಲೆ ಅಂದ್ರೆ 5 ತಾಲೂಕುಗಳಲ್ಲಿ ಇದರ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಪರಿವಾರ ಸಂಘಟನೆಯಾಗಿ ನಮ್ಮ ಬೆಂಬಲವನ್ನ ಕೊಡ್ತೇವೆ. ವಿಶೇಷವಾಗಿ ಇವತ್ತು ಸುಳ್ಯದ SI ಅವರಾಗಿರ್ತಕ್ಕಂಥ ಈರಯ್ಯ ಅವರು ಮತ್ತು DYSP ಅವರು AC ಅವರಿಗೆ ಗಡಿಪಾರು ಶಿಕ್ಷೆಯನ್ನ ಮಾಡಬೇಕು ಅಂತ ಹೇಳುವಂತಹ ಒಂದು ಮನವಿಯನ್ನ ಇವತ್ತು ಹಿನ್ನೆಲೆಯಲ್ಲಿ AC ಅವರು ಇವತ್ತು ನೋಟಿಸ್ ಅನ್ನ ಮಾಡಿದ್ದಾರೆ. ಇವತ್ತು ಸುಳ್ಯದಂತ ಭಾಗದಲ್ಲಿ ದನಗಳನ್ನ ಹಟ್ಟಿಯಿಂದ ತೆಗೆದುಕೊಂಡು ಹೋದವರು 3 ದಿವಸದಲ್ಲಿ ಹೊರಗಡೆ ಬರ್ತಾರೆ. ಅವರಿಗೆ ಯಾವುದೇ ಗಡಿಪಾರು ಶಿಕ್ಷೆ ಇಲ್ಲ. ಅಥವಾ ಅನೇಕ ಲವ್ ಜಹಾದ್ನಂತ ಅಥವಾ ದನ ಕಳ್ಳ ಸಾಗಾಟ ಮಾಡುವವರನ್ನ ಅವರಿಗೆ ಯಾವುದೇ ಗಡಿಪಾರು ಶಿಕ್ಷೆ ಇಲ್ಲ. ಬರೀ ಹಿಂದೂ ಸಂಘಟನೆಯನ್ನ ಮಾಡ್ತಕ್ಕಂಥ ಲತೀಶ್ ಗುಂಡ್ಯ ಬಡವರಿಗೆ ಇವತ್ತು ಗಡಿಪಾರು ಶಿಕ್ಷೆಯನ್ನ ಮಾಡ್ತಾರೆ. ಅದು ಬಳ್ಳಾರಿ ಜಿಲ್ಲೆಯ ಒಂದು ಪೊಲೀಸ್ ಸ್ಟೇಷನ್ ವಿಭಾಗಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಹಿಂದೂ ಸಂಘಟನೆಗಳನ್ನ ದಮನಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಈ ಕೆಲಸಕ್ಕೆ ಕೈ ಹಾಕಿರುವಂತದನ್ನ ನಾವು ಖಂಡಿಸ್ತೇವೆ. ಒಬ್ಬ ಲತೀಶ್ ಗುಂಡಿ ಅಲ್ಲ, ಅವರ ಹಿಂದೆ ಸಾವಿರಾರು ಕಾರ್ಯಕರ್ತರಿದ್ದಾರೆ, ಅವರ ಹಿಂದೆ ನೂರಾರು ಮಹಿಳೆಯರು, ನಾವು ಎಲ್ಲರೂ ಸಮಾಜ ಇದೆ ಅಂತ ಹೇಳುವಂಥದ್ದನ್ನ ಪೊಲೀಸ್ ಇಲಾಖೆ ತಿಳ್ಕೊಳ್ಬೇಕು. ವಿಶೇಷವಾಗಿ ಈರಯ್ಯ ಅವರು ನಾನು ಒಳ್ಳೆಯ ಖಡಕ್ ಆಫೀಸರ್ ಅಂತ ಹೇಳುವಂಥದ್ದನ್ನ ನಾನು ತಿಳ್ಕೊಂಡಿದ್ದೆ. ಆದ್ರೆ ಇವತ್ತು ಅವರು ಯಾರ ಒತ್ತಡದಿಂದ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳುವಂಥದ್ದನ್ನ ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರ ಒತ್ತಡವೋ ಅಥವಾ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ.
ಈ ವರ್ಷ ಹಬ್ಬಗಳನ್ನು ಹೊಸತನದಿಂದ ಆಚರಿಸೋಣ. ಬನ್ನಿ, ಭೇಟಿ ಕೊಡಿ ರಾಧಾಸ್ ಫ್ಯಾಮಿಲಿ ಶೋರೂಮ್ಗೆ. ಸಂಭ್ರಮ ಉಕ್ಕಿಸುವ ರೇಷ್ಮೆ ಸೀರೆಗಳ ಅಪೂರ್ವ ಸಂಗ್ರಹ, ಅಲ್ಲದೆ ಲೇಡೀಸ್, ಜೆಂಟ್ಸ್ ಮತ್ತು ಮಕ್ಕಳ ರೆಡಿಮೇಡ್ ಡ್ರೆಸ್ಗಳ ಸಂಪೂರ್ಣ ಸಂಗ್ರಹ. ದುಬಾರಿ ಅಲ್ಲದ ಹಾಗೂ ನಗುಮೊಗದ ಸೇವೆಗೆ ಇಂದೇ ಭೇಟಿ ಕೊಡಿ. ರಾಧಾಸ್ ಫ್ಯಾಮಿಲಿ ಶೋರೂಮ್, ಕೋರ್ಟ್ ರಸ್ತೆ, ಪುತ್ತೂರು. ಸಮಗ್ರ ಕುಟುಂಬಕ್ಕೆ ಸಮೃದ್ಧ ಜವಳಿ ಮಳಿಗೆ.
ಆಗಬಾರ್ದು ಅಥವಾ ಇಲ್ಲಿ ಪ್ರಾಣಹಾನಿ ಆಗಬಾರ್ದು, ಇನ್ನೊಬ್ಬರ ಆಕ್ರಮಣವನ್ನು ತಡೆಯುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ಹೇಳುವಂಥ ವ್ಯವಸ್ಥೆಯಲ್ಲಿ ನಾವು ಹಿಂದೂಗಳನ್ನು ಸಂಘಟಿಸುವಂಥ ಕೆಲಸ ಇತ್ತೀಚೆಗೆ ಆಗಿದೆ. ಬಹಳಷ್ಟು ವರ್ಷಗಳಿಂದ ಈ ಹಿಂದೂಗಳ ಮೇಲೆ, ಈ ದೇಶದ ಹಿಂದೂಗಳ ಮೇಲೆ ಆಕ್ರಮಣಗಳು ಆಗ್ತಾ ಬಂದಿದೆ, ಅನ್ಯ ಧರ್ಮೀಯರಿಂದ ಅಥವಾ ಇತರ ದೇಶಗಳಿಂದ ವಲಸೆ ಬಂದವರ ಮುಖಾಂತರ ಆಗಿರುವಂಥದ್ದು. ಅಂಥ ಸಂದರ್ಭಗಳಲ್ಲಿ ಶಿವಾಜಿ ಮಹಾರಾಜರಿರ್ಬೋದು, ಸ್ವಾಮಿ ವಿವೇಕಾನಂದರಿರ್ಬೋದು, ಆಮೇಲೆ ಡಾಕ್ಟರ್ ಹೆಡಗೇವಾರವರ ಮುಖಾಂತರ ಈ ಹಿಂದೂಗಳನ್ನು ಸಂಘಟಿಸಬೇಕು, ಹಿಂದೂಗಳಿಗೆ ಕೂಡ ಶಕ್ತಿ ತುಂಬ ಕೆಲಸ ಆಗಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಈ ಸಂಘಟನೆಯನ್ನು ಸ್ಥಾಪನೆ ಮಾಡಿದ್ದೇವೆ. ಒಟ್ಟು ನಮ್ಮ ಪರಿವಾರ ಸಂಘಟನೆಗಳು ಇರುವಂಥದ್ದು ಅದೇ ಧ್ಯೇಯದಲ್ಲಿ. ನಾವು ಯಾವುದೇ ಇನ್ನೊಬ್ಬರ ಮೇಲೆ ನಾವು ಆಕ್ರಮಣ ಮಾಡಬೇಕು ಅಂತ ಹೇಳುವಂಥದ್ದು ನಮ್ಮ ಇಚ್ಛೆ ಅಲ್ಲ. ನಾವು ನಮ್ಮನ್ನು ನಮಗೆ ನಾವು ರಕ್ಷಣೆ ಮಾಡಿಕೊಳ್ಬೇಕು ಅಂತ ಹೇಳುವಂಥದ್ದು ಸ್ವರಕ್ಷಣೆಗಾಗಿ ಇರುವಂಥ ಸಂಘಟನೆಗಳಿದು. ಅದರ ಜೊತೆಗೆ ನಮ್ಮಲ್ಲಿ ಕೂಡ ಈ ರಾಷ್ಟ್ರೀಯತೆ ಉಳಿಬೇಕು, ನಮ್ಮಲ್ಲಿ ಕೂಡ ಯಾವುದೋ ಒಳ್ಳೆ ರೀತಿಯಲ್ಲಿ ಒಂದು ಸಂಸ್ಕಾರಯುತ ಜೀವನವನ್ನು ನಡೆಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಆಗಿರುವಂಥ ಸಂಘಟನೆಗಳಿದು. ಇಂಥ ಸಂದರ್ಭದಲ್ಲಿ ನಾವು ಯಾವುದೇ ಸಂದರ್ಭದಲ್ಲಿ ಇತ್ತೀಚೆಗೆ ಉಡುಪಿಯಲ್ಲಿ ಆದ ಘಟನೆಯನ್ನು ನಾವು ನೋಡಿರ್ಬೋದು. ಅಂತಹ ಘಟನೆಗಳನ್ನು ಖಂಡಿತವಾಗಿ ನಾವು ಖಂಡಿಸ್ತೇವೆ. ನಾವು ಅನ್ಯಾಯವಾಗಿ ಇನ್ನೊಬ್ಬ ಅಮಾಯಕರನ್ನು ಹತ್ಯೆ ಮಾಡುವಂಥ ಕೆಲಸಕ್ಕೆ ನಾವು ಹೋಗುವುದಿಲ್ಲ, ಅಥವಾ ನಾವು ಯಾವುದೇ ರೀತಿಯಲ್ಲಿ ಇನ್ನೊಬ್ಬರನ್ನು ಮೇಲೆ ಆಕ್ರಮಣ ಮಾಡುವಂಥ ಕೆಲಸವನ್ನು ನಮ್ಮ ಹಿಂದೂ ಸಂಘಟನೆಗಳು ಮಾಡುವುದಿಲ್ಲ. ನಾವು ಮಾಡ್ತಾ ಇರುವಂಥದ್ದು ನಮ್ಮ ಮೇಲೆ ಯಾರಾದರೂ ಆಕ್ರಮಣಗಳು ಮಾಡಿದಾಗ ನಮ್ಮ ಇಲ್ಲಿನ ಒಂದು ಯಾವುದೋ
ಸನ್ನಿವೇಶಗಳು ಬಂದರೆ ನಾವು ಅದನ್ನು ಮುಂದಿನ ದಿನಗಳಲ್ಲಿ ನಾವು ಕಡಖಂಡಿತವಾಗಿ ಖಂಡಿಸುತ್ತಾ, ಇನ್ನು ಮುಂದೆ ಈಗಾಗಲೇ ಅವರು ಈ ಆದೇಶವನ್ನು ಹಿಂಪಡೆಯಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ನಾವು ತುಂಬ ದೊಡ್ಡ ಹೋರಾಟವನ್ನು ನಮ್ಮ ಹಿಂದೂ ಸಮಾಜ ಮಾಡುತ್ತೆ ಅಂತೇಳಿ ನಾನು ಪ್ರಕಟಣದ ವತಿಯಿಂದ ಹೇಳಿಕೊಳ್ಳುತ್ತೇನೆ.